ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ ಮಂತ್ರಾಲಯ ಯತಿವರ ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಮಂತ್ರಾಲಯ ಯತಿವರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಂತ್ರಾಲಯದಲ್ಲಿ ನಡೆದಂಥ ಒಂದು ಸತ್ಯ ಘಟನೆಯನ್ನ ಹೇಳ್ತೀನಿ. ಇದು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ. ಯಾಕೆ ಅಂತಂದ್ರೆ ರಾಯರ ಭಕ್ತರು ಮಂತ್ರಾಲಯಕ್ಕೆ ಹೋದಾಗ ಈ ತಪ್ಪನ್ನ ಮಾಡಬಾರ್ದು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ನಾನು ನಿಮಗೆ ಈ ಮಾಹಿತಿ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಇದರಲ್ಲಿರುವಂಥದ್ದು ವಿಶೇಷವಾದಂಥ ಮಾಹಿತಿ. ಕೆಲವು ವರ್ಷಗಳ ಹಿಂದೆ ಒಬ್ಬ ಮಹಿಳೆ ನನಗೆ ಫೋನ್ ಮಾಡಿ, ಸರ್ ನಾವು ಒಂದು ಐವತ್ತು ಜನ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ, ನಮಗೆ ಅಲ್ಲಿ ರಾಯರ ಸನ್ನಿಧಾನದಲ್ಲಿ ರಾಯರ ದರ್ಶನ ನಮಗೆ ಆಗೇ ಆಗುತ್ತೆ, ದಯಮಾಡಿ ನೀವು ನನಗೆ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ಮತ್ತೆ ಒಂದು ಯಂತ್ರವನ್ನ ಕೊಡಿಸುವಂತ ಒಂದು ವ್ಯವಸ್ಥೆ ಮಾಡಿಕೊಡ್ತೀರಾ ಅಂತ ಕೇಳ್ಕೊಂಡ್ರು. ಮಂತ್ರಾಲಯದಲ್ಲಿ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮೂಲ ರಾಮರ ಪೂಜೆಯನ್ನು ಮಾಡುವಾಗ ಈ ಮಹಿಳೆ ನೋಡಿ ಗುರುಗಳಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ನನಗೆ ಫೋನ್ ಮಾಡಿ ಹೇಳಿದ್ರು, ಗುರುಗಳು ಮಂತ್ರಾಲಯದಲ್ಲಿದ್ದಾರೆ, ನಾನು ಹೇಗೆ ಫಲಮಂತ್ರಾಕ್ಷತೆಯನ್ನ ತಗೊಳ್ಬೇಕು ಅನ್ನೋದನ್ನ ಕೇಳಿದ್ರು. ಸರಿ, ಅವರಿಗೆ ನಾನು ಯಾವ ಸ್ಥಳದಲ್ಲಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಫಲಮಂತ್ರಾಕ್ಷತೆಯನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟೆ. ಮತ್ತೆ ಎಲ್ಲಿ ಹೋಗಿ ನಿಂತ್ಕೋಬೇಕು, ಮತ್ತೆ ಗುರುಗಳ ಹತ್ರ ಹೋದಾಗ ಏನ್ ಕೇಳಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರಿಗೆ ಮಾಹಿತಿಯನ್ನ ಕೊಟ್ಟೆ. ಇವರು ಏನ್ ಮಾಡಿದ್ದಾರೆ, ಇವ್ರ ಜೊತೆಗೆ ಬಂದಂತ ಒಂದು ನಲವತ್ತೈವತ್ತು ಜನ ಒಂದು ಗುಂಪು ಇವ್ರೇನ್ ಹೋಗಿದ್ರು, ಅವ್ರೆಲ್ಲರಿಗೂ ಹೇಳಿದ್ರಂತೆ, ಬನ್ನಿ ಗುರುಗಳಿದ್ದಾರೆ, ಫಲಮಂತ್ರಾಕ್ಷತೆಯನ್ನ ತಗೊಂಡ್ ಬರೋಣ, ಗುರುಗಳು ಸಿಗೋದೇ ಕಷ್ಟ ನಾವು ಮಂತ್ರಾಲಯಕ್ಕೆ ಬಂದಾಗ. ಇವತ್ತೇನೋ ನಮ್ಮ ಪುಣ್ಯ ಗುರುಗಳಿದ್ದಾರೆ, ನಾವು ಫಲಮಂತ್ರಾಕ್ಷತೆಯನ್ನು ತಗೊಂಡು ಅವ್ರ ಆಶೀರ್ವಾದ ತಗೊಂಬರೋಣ ಬನ್ನಿ ಅಂತ ಆ ನಲವತ್ತರಿಂದ ಐವತ್ತು ಜನದ ಎಲ್ಲ ಸದಸ್ಯರಿಗೂ ಹೇಳಿದ್ರಂತೆ. ಸರಿ, ಎಲ್ಲ ಸದಸ್ಯರು ಗುರುಗಳ ಹತ್ರ ಫಲಮಂತ್ರಾಕ್ಷತೆ ತಗೋಬೇಕು ಅಂತ ಹೊರಟ್ರೆ ಅದರಲ್ಲಿ ಒಬ್ಬ ಮಹಿಳೆ ಮಾತ್ರ ಫಲಮಂತ್ರಾಕ್ಷತೆ ನನಗೇನು ಬೇಡ, ನೀವು ಹೋಗಿ ತಗೊಂಡ್ ಬನ್ನಿ, ನಾನು ಇಲ್ಲಿ ಕೂತ್ಕೊಂಡಿರ್ತೀನಿ, ನೀವು ಹೋಗಿ ತಗೊಂಡ್ ಬನ್ನಿ ಅಂತ ಹೇಳಿದ್ರಂತೆ. ಅವಾಗ ಅಯ್ಯೋ ಹಾಗನ್ಬೇಡಿ, ಗುರುಗಳು ಸಿಗೋದೇ ಕಷ್ಟ, ಅವ್ರ ಹತ್ರ ಫಲಮಂತ್ರಾಕ್ಷತೆ ತಗೊಳ್ಳದೆ ಹಾಗೆ ಹೋಗ್ಬಾರ್ದು, ಬನ್ನಿ ಅಂತ ಅಂದ್ಬಿಟ್ಟು ಬಲವಂತ ಮಾಡಿ ಈ ಮಹಿಳೆಯನ್ನ ಕರ್ಕೊಂಡು ಗುರುಗಳ ಸನ್ನಿಧಾನಕ್ಕೆ, ಅಂದ್ರೆ ಅಲ್ಲಿ ಸುಬುಧೇಂದ್ರ ತೀರ್ಥರು ಫಲಮಂತ್ರಾಕ್ಷತೆ ಮತ್ತೆ ಯಂತ್ರವನ್ನ ಕೊಡ್ತಾರಲ್ಲ, ಆ ಸ್ಥಳಕ್ಕೆ ಈ ಮಹಿಳೆಯನ್ನ ಬಲವಂತವಾಗಿ ಕರ್ಕೊಂಡೋದ್ರಂತೆ. ಸರಿ, ಇವರು ಕರ್ಕೊಂಡೋದಂತ ನಲವತ್ತು ಜನ ಸದಸ್ಯರೇನಿದ್ರು ಎಲ್ಲರಿಗೂ ಕೂಡ ಶ್ರೀ ಸುಬುಧೇಂದ್ರ ತೀರ್ಥರು ಆಶೀರ್ವಾದ ಮಾಡಿ ಅವರಿಗೆ ಫಲಮಂತ್ರಾಕ್ಷತೆ ಯಂತ್ರವನ್ನ ಕೊಟ್ಟರು. ಜೊತೆಗೆ ಈ ಬಲವಂತವಾಗಿ ಇವರು ಕರೆದ್ರು ಅಂತ ಹೋಗಿದ್ರಲ್ಲ ಮಹಿಳೆ, ಅವ್ರಿಗೂ ಫಲಮಂತ್ರಾಕ್ಷತೆಯನ್ನ ಸುಬುಧೇಂದ್ರ ತೀರ್ಥರು ಅಷ್ಟೇ ಗೌರವದಿಂದ ಅಷ್ಟೇ ಪ್ರೀತಿಯಿಂದ ಆಶೀರ್ವಾದ ಮಾಡಿ ಫಲಮಂತ್ರಾಕ್ಷತೆಯನ್ನ ಎಲ್ಲರಿಗೂ ಕೊಟ್ಟು ಕಳಿಸಿದ್ರು. ಸರಿ, ಮೂರು ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಿ ಸುಬುಧೇಂದ್ರ ತೀರ್ಥರಿಂದ ಫಲಮಂತ್ರಾಕ್ಷತೆಯನ್ನ ತಗೊಂಡು ಮಂತ್ರಾಲಯದಿಂದ ಟ್ರೈನ್ ಹತ್ತಿದ್ದಾರೆ. ಟ್ರೈನ್ ಹತ್ತದ ಮೇಲೆ ಬೆಂಗಳೂರು ಬಂತು ಟ್ರೈನು, ಇನ್ನೇನು ಎಲ್ಲರೂ ಇಳಿಬೇಕು, ಎಲ್ಲರೂ ಅವ್ರವ್ರ ಬ್ಯಾಗನ್ನ ತಗೊಳ್ಬೇಕು ಅಂತ ಅಂದ್ಬಿಟ್ಟು ಅವ್ರವ್ರ ಬ್ಯಾಗನ್ನ ತೆಗಿತಾ ಇದ್ದಾರೆ. ಅಲ್ಲಿ ಎಲ್ಲರ ಬ್ಯಾಗು ಇದೆಯಂತೆ, ಆದ್ರೆ ಬಲವಂತದಿಂದ ಅಂದ್ರೆ ಒಲ್ಲದ ಮನಸ್ಸಿನಿಂದ ಯಾರು ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನ ತಗೊಂಡಿದ್ರಲ್ಲ, ಅವರು ಆ ಫಲಮಂತ್ರಾಕ್ಷತೆ ಮತ್ತು ಯಂತ್ರವನ್ನ ಇಟ್ಕೊಂಡಂತ ಬ್ಯಾಗು ಟ್ರೈನಲ್ಲಿ ಇಲ್ಲ. ಈ ಬ್ಯಾಗನ್ನ ಅವರು ಪಕ್ಕದಲ್ಲೇ ಇಟ್ಕೊಂಡಿದ್ದಾರೆ, ಅವ್ರ ಪಕ್ಕದಲ್ಲೇ ಈ ಬ್ಯಾಗ್ ಇದೆ. ಮಂತ್ರಾಲಯದಿಂದ ಹೊರಟಾಗ ಬೆಂಗಳೂರು ತನಕನೂ ಇದ್ದಂತಹ ಆ ಬ್ಯಾಗು ಬೆಂಗಳೂರು ಬರೋಷ್ಟರಲ್ಲಿ ಆ ಬ್ಯಾಗೇ ಇಲ್ಲ. ನಾವೆಲ್ಲ ಮಂತ್ರಾಲಯಕ್ಕೆ ಹೋದಾಗ ರಾಯರ ಸೇವೆ ಮಾಡ್ತೀವಿ, ರಾಯರ ದರ್ಶನ ಮಾಡ್ತೀವಿ, ಎಲ್ಲವೂ ಸರಿ. ಆದರೆ ಅಲ್ಲಿಗೆ ಹೋದಾಗ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಲ್ಲಿದ್ದಾರೆ ಅಂತ ಗೊತ್ತಾದ ಮೇಲೂ ಅವರಿಂದ ಫಲಮಂತ್ರಾಕ್ಷತೆ ತಗೊಳ್ಳದೆ ಬಂದ್ರೆ ನಮ್ಮ ಮಂತ್ರಾಲಯ ಯಾತ್ರೆ ಅಪೂರ್ಣ ಆಗುತ್ತೆ. ಇದನ್ನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಗಮನಿಸಬೇಕು. ನಾನು ವರ್ಷದಲ್ಲಿ ಮೂರು ಅಥವಾ ನಾಲ್ಕು ಸಲ ಮಂತ್ರಾಲಯಕ್ಕೆ ಹೋಗ್ತಾನೆ ಇರ್ತೀನಿ, ರಾಯರ ದರ್ಶನಕ್ಕೆ ಮತ್ತೆ ಸುಬುಧೇಂದ್ರ ತೀರ್ಥರಿಂದ ಆಶೀರ್ವಾದ ತಗೊಂಬರೋದಕ್ಕೆ ವರ್ಷದಲ್ಲಿ ನಾಲ್ಕು ಸಲ ಅಂತೂ ಖಂಡಿತ ಹೋಗ್ತಾನೆ ಇರ್ತೀನಿ. ನಾನು ಪ್ರತಿ ಸಲ ಹೋದಾಗಲೂ ಯಾರ್ಯಾರೋ ನನಗೆ ಸರ್ ಸುಬುಧೇಂದ್ರ ತೀರ್ಥರಿಂದ ಒಂದು ಫಲಮಂತ್ರಾಕ್ಷತೆಯನ್ನು ತಂದ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ನಿಮಗೆ ಆಶ್ಚರ್ಯ ಅಂತ ಅನ್ನಿಸ್ಬೋದು, ನಾನು ರಾಯರ ದರ್ಶನ ಮಾಡಿ ಸುಬುಧೇಂದ್ರ ತೀರ್ಥರ ಮುಂದೆ ನಾನು ಹೋಗಿ ನಿಂತ್ಕೊಳ್ತೀನಿ, ನಾನು ಕೈಗಳನ್ನ ಅವ್ರ ಮುಂದೆ ಹಿಡಿತೀನಿ ಅಷ್ಟೇ, ನಾನೇನೂ ಕೇಳಲ್ಲ, ನನಗೆ ಎಷ್ಟು ಯಂತ್ರ ಬೇಕು, ನನಗೆ ಏನು ಬೇಕು ಅಂತ ಕೇಳೋದಿಲ್ಲ.
ನಾನು ಅವ್ರ ಮುಂದೆ ನಿಂತ ತಕ್ಷಣ ಅಲ್ಲೇ ಇರುವಂಥ ಪಾತ್ರೆಯ ಒಳಗೆ ಕೈ ಹಾಕಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ನನ್ನ ಕೈಗೆ ಮಂತ್ರಾಕ್ಷತೆಯನ್ನ ಕೊಡ್ತಾರೆ. ಆ ಕೊಟ್ಟಂತ ಸಂದರ್ಭದಲ್ಲಿ ನಾನು ನೋಡ್ಕೊಂಡ್ರೆ ನನಗೆ ಎಷ್ಟು ಜನ ಯಂತ್ರ ಕೇಳಿರ್ತಾರೋ ಅಷ್ಟು ಯಂತ್ರ ನನ್ನ ಕೈಯಲ್ಲಿ ಬಂದಿರುತ್ತೆ. ಇದು ಸತ್ಯ ಘಟನೆ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಡೆದಂಥ ಘಟನೆ ನಾನು ಸ್ವತಃ ಅನುಭವಿಸ್ತೀನಿ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಏನಿರುತ್ತೆ, ನಮ್ಮ ಕಷ್ಟಗಳು ಏನಿರುತ್ತೆ ಅನ್ನೋದನ್ನ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅವರು ನಾವು ಹೇಳ್ದಲೇ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಯಾಕೆ ಅಂತಂದ್ರೆ ಪ್ರತಿನಿತ್ಯ ಅವರ ಅನುಷ್ಠಾನ, ಅವರ ಪೂಜೆ, ರಾಯರನ್ನ ಅವರು ಒಲಿಸ್ಕೊಂಡಿರೋದು, ಇದೆಲ್ಲವೂ ಕೂಡ ಶ್ರೀಪಾದಂಗಳವರ ವಿಶೇಷತೆ. ಆದ್ರಿಂದ ಮಂತ್ರಾಲಯಕ್ಕೆ ಯಾರೆಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಹೋಗ್ತೀರಾ, ಮರೆಯದೆ ಶ್ರೀಪಾದಂಗಳವರು ಅಲ್ಲೇ ಇದ್ದಾರೆ ಅಂತಂದಾಗ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡದೆ ಅಲ್ಲಿ ಕ್ಯೂ ಮಾಡ್ತಾರೆ, ಕ್ಯೂನಲ್ಲಿ ನಿಂತ್ಕೊಳ್ಳಿ, ಸಮಾಧಾನವಾಗಿ ನಿಂತ್ಕೊಂಡು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆ, ನಿಮಗೇನಾದರೂ ಯಂತ್ರ ಬೇಕು ಅಂತ ಹೇಳಿದ್ರೆ ಗುರುಗಳ ಹತ್ರ ನನಗೆ ಈ ಥರ ಸಮಸ್ಯೆ ಇದೆ, ದಯಮಾಡಿ ಯಂತ್ರ ಬೇಕು ಅಂತ ಕೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಯಂತ್ರವನ್ನ ಅವರು ಅವರು ಮಾಡಿರುವಂತಹ ಜಪದ ಶಕ್ತಿಯಲ್ಲಿ ತಯಾರಾಗುವಂಥ ಆ ಯಂತ್ರವನ್ನ ನಿಮಗೆ ಕೊಟ್ಟು ನಿಮಗೆ ಖಂಡಿತ ಒಳ್ಳೇದಾಗ್ಲಿ, ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಈ ಆಶೀರ್ವಾದವನ್ನ ತೆಗೆದುಕೊಳ್ಳದೆ ಯಾರೂ ಕೂಡ ಮಂತ್ರಾಲಯದಿಂದ ವಾಪಸ್ ಬರಬೇಡಿ. ಇದು ನನ್ನ ರಾಯರ ಭಕ್ತರೆಲ್ಲರಿಗೂ ಕೂಡ ನಾನು ಮಾಡುವಂಥ ಒಂದು ಮನವಿ. ಹಾಗೆಯೇ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಫಲಮಂತ್ರಾಕ್ಷತೆ ಆಗಬಹುದು, ರಾಘವೇಂದ್ರ ಸ್ವಾಮಿಗಳ ಅಕ್ಷತೆ ಆಗಬಹುದು. ನಿಮ್ಮ ಕೈಗೆ ಬಂದ ಮೇಲೆ ಕೈಯಲ್ಲಿರುವಂಥ ಒಂದೇ ಒಂದು ಕಾಳು ಮಂತ್ರಾಕ್ಷತೆ ಕೂಡ ನೆಲದ ಮೇಲೆ ಬೀಳಬಾರ್ದು. ಮಂತ್ರಾಲಯದಲ್ಲಿ ನಾನು ನೋಡ್ತಾ ಇರ್ತೀನಿ, ಸಾಮಾನ್ಯವಾಗಿ ಮಂತ್ರಾಕ್ಷತೆ ತಗೊಳ್ತೀರಾ, ತಗೊಂಡ್ಮೇಲೆ ಆ ಆವರಣದಲ್ಲಿ, ಆ ಪ್ರಾಕಾರದಲ್ಲಿ ಬಹಳಷ್ಟು ಕಡೆ ರಾಯರ ಮಂತ್ರಾಕ್ಷತೆಯನ್ನ ಬೀಳ್ಸಿರ್ತಾರೆ ಭಕ್ತರು. ಅದನ್ನ ಬೇರೆಯವರು ತುಳ್ಕೊಂಡು ಹೋಗ್ತಾ ಇರ್ತಾರೆ. ದಯಮಾಡಿ ಯಾರೂ ಆ ತಪ್ಪನ್ನ ಮಾಡಬೇಡಿ. ಯಾಕೆ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಗೆ ಎಷ್ಟು ಶಕ್ತಿ ಇದೆ ಅಂತನ್ನೋದು ಅದು ರಾಯರ ಭಕ್ತರು ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಮಂತ್ರಾಲಯ ತನಕ ಹೋಗಿ ರಾಯರ ದರ್ಶನ ಮಾಡಿ, ಗುರುಗಳ ದರ್ಶನ ಮಾಡಿ, ಸುಬುಧೇಂದ್ರ ತೀರ್ಥರಿಂದ ಫಲಮಂತ್ರಾಕ್ಷತೆಯನ್ನ ತಗೊಂಡು ಅವರ ಆಶೀರ್ವಾದ ತಗೊಂಡು ನಮ್ಮ ಪಾಪ ಕರ್ಮಗಳನ್ನೆಲ್ಲ ಪರಿಹಾರ ಮಾಡಿರ್ತಾರೆ ರಾಘವೇಂದ್ರ ಸ್ವಾಮಿಗಳು. ನಮ್ಮೆಲ್ಲ ಕಷ್ಟಗಳು ದೂರ ಆಗಲಿ ಅಂತ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ಆಶೀರ್ವಾದ ಮಾಡಿರ್ತಾರೆ. ಅದರ ಫಲ ನಮಗೆ ಸಿಗ್ಬೇಕಲ್ವಾ? ಆ ಫಲ ಸಿಗ್ಬೇಕು ನಮಗೆ ಅಂತಂದ್ರೆ ನಾವು ಫಲಮಂತ್ರಾಕ್ಷತೆಯನ್ನ ನಿರ್ಲಕ್ಷ್ಯ ಮಾಡಬಾರ್ದು. ಹಾಗೆಯೇ ಅಕ್ಷತೆಯನ್ನ ಮಂತ್ರಾಲಯದ ಪ್ರಾಕಾರದಲ್ಲಿ ಅಥವಾ ಯಾವುದೇ ಊರಿನ ಯಾವುದೇ ಮಠದ ಪ್ರಾಕಾರದಲ್ಲಿ ಅದನ್ನ ಚೆಲ್ಲಬಾರ್ದು. ಈ ತಪ್ಪನ್ನ ಯಾರೂ ಮಾಡಬೇಡಿ. ಇದು ಮಂತ್ರಾಲಯಕ್ಕೆ ಹೋಗುವ ಎಲ್ಲ ಭಕ್ತರಿಗಾಗಿ ನಾನು ಕೊಟ್ಟಂತ ವಿಶೇಷವಾದಂಥ ಮಾಹಿತಿ. ಇಲ್ಲಿವರೆಗೂ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಡೆದಂಥ ಒಂದು ಘಟನೆಯ ಬಗ್ಗೆ ಮಾಹಿತಿಯನ್ನ ನಿಮಗೆ ಕೊಟ್ಟಿದ್ದೀನಿ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡುವಂಥ ತಪ್ಪು ಕೂಡ ನಮಗೆ ಎಷ್ಟು ತೊಂದರೆ ಕೊಡುತ್ತೆ, ಅದರಿಂದ ನಾವು ಎಷ್ಟು ಪಾಪಕರ್ಮಗಳನ್ನ ಅನುಭವಿಸ್ತೀವಿ ಅನ್ನೋದಕ್ಕೆ ಈ ಘಟನೆನೇ ಸಾಕ್ಷಿ. ಮುಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಡೆದಂಥ ಇನ್ನೊಂದು ಘಟನೆಯನ್ನ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.